ಈಗ ಲೋಹಿತ್ ಸರ್, ನಾನು ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಈ ಈ ಕೇಸ್ನ ಬಿಟ್ಟಾಕ್ಬಿಡೋಣ, Madenur Manu ಮತ್ತು ಆ ಯುವತಿನ ಹೊರತುಪಡಿಸಿ ಇಂತಹ ರೇಪ್ ಕೇಸ್ ಅಥವಾ ಅತ್ಯಾಚಾರದ ಎಫ್ ಐ ಆರ್ಗಳನ್ನ ಹಲವಾರು ಸಲ ನಾವು ಕೇಳಿರ್ತೀವಿ. ನೋಡಿ, ಅತ್ಯಾಚಾರ ಅನ್ನುವಂಥದ್ದು ಒನ್ ಸೈಡ್ ಇದ್ರೆ ಅತ್ಯಾಚಾರ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಈ ರೀತಿಯ ಲಿವಿಂಗ್ ರಿಲೇಶನ್ಶಿಪ್ ಅಂತ ಬಂದಾಗ ಇಬ್ರು ಒಪ್ಕೊಂಡು ಸಲಹೆಯಿಂದ ಇರ್ತಾರೆ, ಆಮೇಲೆ ಅವರಿಬ್ಬರ ನಡುವೆ ಎಲ್ಲವೂ ಹೊಂದಾಣಿಕೆ ಆಗಲ್ಲ, ನಾನೊಂದು ತೀರಾ ನೀನೊಂದು ತೀರಾ ಆಗುತ್ತೆ. ಅದನ್ನೂ ಕೂಡ ನೆಕ್ಸ್ಟ್ ಎಫ್ ಐ ಆರ್ ಕಾಪಿಲಿ ರೇಪ್ ಅಂತ ಕನ್ಸಿಡರ್ ಮಾಡಿದ್ರೆ ಹ್ಮ್ ಹೇಗೆ ಅದು ತೂಕ ಪಡ್ಕೊಳ್ಳುತ್ತಾ, ಸ್ಟ್ಯಾಂಡ್ ಆಗುತ್ತಾ ಇದು?
ಇಲ್ಲ, ಏನು ಹೇಳೋದು ಅಂದರೆ ಲಿವಿಂಗ್ ರಿಲೇಷನ್ಶಿಪ್ಗೆ ಕ್ರೈಟೀರಿಯಾ ಅಂತ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ಇದನ್ನು ಹೊಸ ವರ್ಡೇ ಯೂಸ್ ಮಾಡ್ತೀನಿ, ಕ್ರೈಟೀರಿಯಾ. ಅನ್ಮ್ಯಾರಿಡ್ ಆಗಿರಬೇಕು.
ಹ್ಮ್
ಮ್ಯಾರಿಡ್ ಆಗಿ ನಾವು ಲಿವಿಂಗ್ ರಿಲೇಷನ್ಶಿಪ್ ಇರ್ತೀವಿ ಅಂದರೆ that cannot attract the criteria. So ಇವರು ಮದುವೆ ಆಗಿರೋದ್ರಿಂದ ಆ ಕ್ರೈಟೀರಿಯಾಗಳು ಅಟ್ರಾಕ್ಟೇ ಆಗಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಈತನಿಗೆ ಮಾಲೀಕತ್ವ ಇದ್ದಾರೆ ಯಾರೋ ಒಬ್ಬರು. ಮಾಲೀಕ ಯಾರು? ಅವರ ಹೆಂಡತಿನೇ ಆಗಿರ್ತಾರೆ.
ಮದುವೆ ಆಗಿದೆ, ಒಂದು ಮಗು ಇದೆ,
ಎಸ್, ಅವರು ಮಾಲೀಕರಾಗಿರ್ತಾರೆ. ಸೊ ಮಗು ಬಿಡೋಣ, ಆಕೆ ಹೆಂಡತಿ. ಈತ ಭಾರತದಲ್ಲಿ ಇರುವಂಥ ಕಾನೂನು ಹೇಳುವಂಥದ್ದು ಮದುವೆ ಅಥವಾ ಲೈಂಗಿಕ ಸಂಪರ್ಕ ಅಂತಲೂ ತಗೋಬೋದು. ಮದುವೆ ಆಗಿರುವಂಥ ಮಹಿಳೆ ಅಥವಾ ಪುರುಷ ಬೇರೆಯೊಬ್ಬರ ಜೊತೆ ಯಾವುದೇ ರೀತಿಯಾದ ಸಂಭೋಗರ ಅಥವಾ ಲೈಂಗಿಕ ಸಂಪರ್ಕವನ್ನು ಇಟ್ಕೊಳ್ಳೋ ಹಾಗಿಲ್ಲ ಅಂತ.
ಇಟ್ಕೊಳ್ಳೋ ಹಾಗಿಲ್ಲ.
ಇವೆಲ್ಲವನ್ನೂ ಕೂಡ ಗೊತ್ತಾದಾಗಲೂ ಕೂಡ, ಇವೆಲ್ಲವೂ ಕೂಡ ಇದ್ದಾಗ ದಿವ್ಯಾ ಅಂತ ಹೇಳ್ತಾರೆ, ಇಲ್ಲ ನನಗೆ ಅತ್ಯಾಚಾರ ಆಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಬಲವಂತವಾಗಿ ತಾಲಿ ಕಟ್ಸ್ಕೊಂಡ್ಬಿಟ್ರು ಅಂತ ಹೇಳಿ ಆ ಹೆಣ್ಮಗಳು ಏನೋ ಒಂದು ಒಂದು ಮಾತನ್ನ ಹಾಡ್ತಾರೆ.
ಅಂದ್ರೆ ಆ ಹೆಣ್ಮಗಳು, ಓಕೆ, ಹೆಸರು ಇಲ್ಲ.
ಸೊ ಅವ್ರ ಮೇಲೆ ಈ ಈತನ ಹೆಂಡತಿ ಒಂದು ತಗೊಳ್ಳುವಂಥದ್ದು ಇರ್ತವೆ. ನಿಮ್ಮ ಕ್ವಶನ್ಗೆ ಬಂದಾಗ ನೇರವಾಗಿ ಆನ್ಸರು ಈ ರೀತಿಯಾಗಿ ಎಫ್ ಐ ಆರ್ ಆದರೆ ಅದೇ ರೀತಿಯಾಗಿರೋ ಎಫ್ ಐ ಆರೇ ಇದು.
ಹ್ಮ್ ಹ್ಮ್ ಹ್ಮ್
ನಾವು ರಿಲೇಷನ್ಶಿಪ್ ಅನ್ನೋವಂಥ ರೀತಿಯಲ್ಲೇ ಆಗಿರ್ಬೋದೇನೋ.
ಅದೇ ಕೋರ್ಟಲ್ಲಿ ಅದು ಎಷ್ಟು ಮಟ್ಟಿಗೆ ಅಂದ್ರೆ
ಅದನ್ನು ಆದಾಗ ಪರಸ್ಪರ ಏನೋ ಜಗಳ ಆಡ್ಕೊಂತಾರಲ್ಲ, ಅವಾಗ ಬರುವಂಥ ಡ್ರಾಫ್ಟ್ ಕಂಪ್ಲೇಂಟ್ಸ್ ಈ ಥರ ಬರ್ತವೆ. ಸೊ ನಿಮ್ಮಲ್ಲೇ ಉತ್ತರ ಇದ್ದಾವೆ. ಮೊದಲಿರ್ತಾರೆ, ಆಮೇಲೆ ಜಗಳ ಆದಾಗ ಎಫ್ ಐ ಆರ್ ಆಗುತ್ತಲ್ಲ, ಏನಾಗುತ್ತೆ ಅಂದಾಗ ಇದೇ ಥರ ಕತೆ ಬರೋದು. ಆ ಕತೆಗಳಿಗೆ ಸಾಕ್ಷಿ ಆಧಾರಗಳು, ಭಾರತದಲ್ಲಿರುವಂಥ ಸಾಕ್ಷಿ ಆಧಾರಗಳು ಸಿ ಆರ್ ಪಿ ಸಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಟ್ರಾಕ್ಟ್ ಮಾಡೋಕ್ಕಾಗಲ್ಲ, ಮೆಡಿಕಲ್ ಗ್ರೌಂಡ್ಸ್ ಕೊಡೋಕ್ಕಾಗಲ್ಲ. ಹಾಗಾದರೆ ನೀನು ಅವ್ರ ಅವರು ಹೇಳ್ತಾರೆ, ಡಿನೇ ಮಾಡ್ತಾರೆ, ನಾನು ಯಾವುದೇ ರೀತಿಯಾದ ಅಬೋರ್ಷನ್ ಟ್ಯಾಬ್ಲೆಟ್ಸ್ ತಂದಿಲ್ಲ,
ಹ್ಮ್ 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 ಪ್ರೂವ್ ಹೇಗೆ ಮಾಡ್ತೀರಿ ಅಲ್ವಾ?
ಯಾವ ಮೆಡಿಕಲ್ ಶಾಪಲ್ಲಿ ತಂದೆ, ಯಾವ ಮಾಲೆ ತಂದೆ, ಯಾರು ಬರ್ದು ಕೊಡ್ತಾರೆ, ಯಾವ ಡಾಕ್ಟ್ರಿಗೆ ಮಾಡಿದೆ.
ಅದೆಲ್ಲ ತರ್ಲಿಕ್ಕಾಗತ್ತಾ? ಓಕೆ.
If abortion ಆಗಿದ್ದರೆ, ಮಿಸ್ಕರೇಜ್ ಆಗಿದ್ದರೆ, ಅವತ್ತನ ಆಕೆನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿ ಯಾವುದಾದ್ರೂ ಕೂಡ ಆ ಮಗು ಗರ್ಭಕೋಶವನ್ನು ನೀನು ಮಗು ಬೆಳೆದ್ರೆ ತೊಂದರೆ ಆಗುತ್ತೆ ಅಂತ ಅದು ಮಾತ್ರ ಸರ್ಕಮ್ಸ್ಟೆನ್ಸ್ ಇರ್ತದೆ, ಅದು ಬಿಟ್ಟರೆ ಬೇರೆ ಆಗಲ್ಲ. ಆ ರೀತಿ ಆಗಿದ್ರೆ ಯಾವ ಡಾಕ್ಟ್ರು ಬರೆದು ಕೊಟ್ಟಿದ್ರು, ಅಥವಾ ಆ ರೀತಿ ಆಗಿದ್ರೆ ಯಾವ ಡಾಕ್ಟ್ರು ಬರ್ಕೊಟ್ಟಿದ್ರು, ಆ ಡಾಕ್ಟ್ರ್ ಮೇಲೂ ಕೇಸ್ ಆಗ್ತದೆ, ಆ ಡಾಕ್ಟ್ರು ಯಾರು ಅಂತ ಇಟ್ಕೊಂಬರಕ್ಕಾಗತ್ತಾ?
ಅಲ್ಲೂ ಕೇಸಾಗುತ್ತೆ. ಹ್ಮ್ ಕೇಸಾಗುತ್ತೆ. ಹೌದು ಹೌದು. ಅಬಾರ್ಷನ್ ಅನಗತ್ಯವಾಗಿ ಮಾಡಲ್ಲ.
ಮಾಡಾಗಿಲ್ಲ.
ಆ ಬೆಳವಣಿಗೆಯಲ್ಲಿ ತಾಯಿಗೇನಾದ್ರೂ ಪ್ರಾಬ್ಲಮ್ ಇದೆ ಅಥವಾ ಮಗು ಬೆಳವಣಿಗೆಯಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂದ್ರೆ true.
Yes, with the consent of the mother.
ಹ್ಮ್
ಇವೆಲ್ಲವನ್ನೂ ಕೂಡ ಈ ಲಿವಿಂಗ್ ರಿಲೇಷನ್ಶಿಪ್ ಕೇಸಲ್ಲಿ ಜಗಳ ಆದಾಗ ಪ್ರೂವ್ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಆಗಲ್ಲ. ಸೊ ಹಾಗಾಗಿ ಪ್ರಾಮಿಸ್ ಫಾರ್ the marriage ಕೂಡ ಇವ್ರು ಕೇಸ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ನೋಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ನಾನು ಮದುವೆ ಆಗ್ತೀನಿ ಅಂತ ಹೇಳಿದ್ದ ಅಂತ ಆ ಸೆಕ್ಷನ್ ಹಾಕ್ತೀರಾ, ಕಂಪ್ಲೇಂಟ್ ಹೇಳ್ತೀರಿ ಬಲವಂತವಾಗಿ ತಾಲಿ ಕಡ್ದ ಅಂತ ಅಂತ ಹೆಂಗ್ ಅರ್ಥ ಮಾಡ್ಕೊಂತೀರಿ ಇದನ್ನ?
ತಾಳಿ ಕಡ್ತ ಅಂತ. ಹ್ಮ್ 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 ತಾಳಮೇಳ ಇಲ್ಲ.
ಹಾಗಾದ್ರೆ ನಮ್ಮ ದೇಶದ ಕಾನೂನು ಏನಂದ್ರೆ, ಒಬ್ ನೂರು ಜನ ಆರೋಪಿಗಳು ಕೂಡ ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅನ್ನೋಂಥದ್ದು ದೇಶದ ಮೋಟಿವ್ ಅದಲ್ಲ.
ಹಾ, ಹ್ಮ್ ಹ್ಮ್ ಆಗ್ಬಾರ್ದು ಅಂತ. ಯಾ ಎಸ್.
ಆ ರೀತಿಯಲ್ಲಿ ನೋಡಿದಾಗ ಈ ಪ್ರಕರಣದಲ್ಲಿ ತಾವು ಹೇಳಿ ಎಷ್ಟು ಲೂಪ್ಹೋಲ್ಸ್ಗಳಿದ್ದಾವೆ.
ಹ್ಮ್ ಹ್ಮ್
ನಿರಪರಾಧಿ ಅಂತ ಕಾಣ್ತಾನ, ಅಪರಾಧಿ ಅಂತ ನಾನು ಜಡ್ಜ್ ಮಾಡೋಕ್ಕೇನು ನಾನಲ್ಲ, ನಾವ್ಯಾರು ಕೂಡ ಜಡ್ಜ್ ಮಾಡೋಕ್ಕಾಗಲ್ಲ. ಆದರೆ ನಮಗಿರೋ ಅಂಥ ಕಾನ್ಸ್ಟಿಟ್ಯೂಷನಲ್ ರೈಟ್ಸಲ್ಲಿ ಹೇಳ್ಬೋದು, ಎಲ್ಲೋ ಒಂದು ಕಡೆ ಈ ಪ್ರಕರಣದಲ್ಲಿ ಅಂಥ ರೇಪ್ ಕೇಸ್ ಏನೂ ಇಲ್ಲ.
ಅಂಡ್ ಈ ವಿಚಾರದಲ್ಲಿ ಬಹಳ ಗಮನ ಸೆಳೆದಿದ್ದೇನು ಅಂದ್ರೆ, ಕಂಪ್ಲೇಂಟ್ ಕೊಟ್ಟಾಗಿಂದ ಆತ ಎಲ್ಲ ತಲೆ ಮರೆಸ್ಕೊಂಡಿದ್ದ, ತಲೆ ಮರೆಸ್ಕೊಂಡಿದ್ದ.
ಎಸ್, ಹಾಗೆ ಆಗುತ್ತೆ ಸಾಮಾನ್ಯವಾಗಲ್ವಾ?
ಹಾ ಹ್ಮ್ ಭಯನಾ?
ಏ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಅಷ್ಟೇ, ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟರು ಕೂಡ ನಿಮಗೆ
ಹಾ, ಕ್ಷಣ ಆ ಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ತಲೆ
ಅದನ್ನು ಮಾಡ್ತಾರೆ.
ಕಂಪ್ಲೇಂಟಿನ
ಮರೆಸ್ಕೊಳ್ತಾರೆ ಅಂತ.
ಹೌದು,
ಮಾಹಿತಿ ಇಲ್ಲ ಅಂದಾಗ, ಏನಾಗಿದೆ ಏನಾಗಿಲ್ಲ ಅಂತ ಹೇಳಿದಾಗ ಹೌದು ತಪ್ಪಿಸ್ಕೊಳ್ಬೇಕಾಗುತ್ತೆ.
ಟೈಮ್ ಬೇಕು, ಬ್ರೀತಿಂಗ್ ಸ್ಪೇಸ್ ಬೇಕಾಗತ್ತೆ.
ಹೌದು, ಬ್ರೀತಿಂಗ್ ಸ್ಪೇಸ್ ಬೇಕಾಗುತ್ತೆ. ಮತ್ತೆ ಹಾಗಂತ ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾನು ಸ್ಟೇಷನ್ಗೆ ಹೋಗಿ ಕುಂತ್ಕೊಂಡ್ಬಿಟ್ರೆ ನಾನು ನಿರಪರಾಧಿ ಅಂತಲ್ಲ. ಅದನ್ನು ಮಾಡೋ ಅಂಥವ್ರು ರಿಯಲ್ ಕ್ರಿಮಿನಲ್ಸ್, ದೊಡ್ಡ ದೊಡ್ಡ ರೌಡಿಗಳು ಕೊಲೆ ಮಾಡುತ್ತಾರೆ, ಹೋಗಿ ಸ್ಟೇಷನ್ ಕುಂತ್ಕೋತಾರೆ, ಅವ್ರಿಗೆ ಅನುಭವ ಆಗಿರುತ್ತೆ. ಒಬ್ಬ ಅಮಾಯಕನಿಗೆ ಏನ್ರಿ ಗೊತ್ತಾಗುತ್ತೆ? ಸ್ಟೇಷನ್ ಪೊಲೀಸ್ ಕಾನ್ಸ್ಟೇಬಲ್ ನೋಡಿದ್ರು ಬೇಜಾರಾಗುತ್ತೆ, ಭಯ ಆಗುತ್ತೆ.
ಸೊ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಬಂದು ಅವರಿಬ್ಬರ ನಡುವೆ ಎಲ್ಲ ಹೊಂದಾಣಿಕೆ ಆಗಲಿಲ್ಲ, ಬೇರೆ ಬೇರೆ ಆದ್ರು ಅಂದಾಗ ಇಂಥ ಕಂಪ್ಲೇಂಟ್ಗಳು ಬಂದ್ರೆ ಅಷ್ಟೊಂದು ಮಹತ್ವ ಪಡ್ಕೊಳ್ಳಲ್ಲ, ತೂಕ ಪಡ್ಕೊಳ್ಳಲ್ಲ ಅಂತ.
ಝೀರೋ ಪರ್ಸೆಂಟ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಸಲಿಗೆ ಇಬ್ಬರಿಂದಲೂ ಇರುತ್ತೆ, ಮುಂದುವರೆದಿದ್ರೆ ಇಬ್ರು ಸೇರಿಯೇ ಮುಂದುವರೆದಿರ್ತೀರಿ.
ಇದಕ್ಕೆ ನಿಜವಾದ ವಿಕ್ಟಿಮ್ ಯಾರು ಅಂದ್ರೆ ಆರೋಪಿಯ ಹೆಂಡತಿ.
ಹ್ಮ್ ಹ್ಮ್ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ ನಿಮ್ಮ ಹತ್ರ ಮೇಡಮ್. ಈಗ ಅಭಯಶೀಲ್ ಅವರೇ ಹೇಳಿ, ಮಹಿಳಾ ಹೋರಾಟಗಾರ್ತಿ ಅಂತ ಕರೆದು, ಬಟ್ ನನಗೆ ಈ ಈ ವಿಚಾರದಲ್ಲಿ ಪರವಾಗಿ ಮಾತಾಡ್ಲಿಕ್ಕೆ ಯಾವುದು ಪಾಯಿಂಟ್ ಸಿಗ್ತಾ ಇಲ್ಲ ಸ್ಟ್ರಾಂಗ್ ಆಗಿ.
ಪಾಯಿಂಟ್ಸ್ ಇಲ್ಲ.
ಸೊ
ಕ್ಷಮೆ ಕೇಳ್ತೀನಿ ಅದಕ್ಕೆ.
ಇರ್ಲಿ ಇರಲಿ, ಅದು ಏನಾಗುತ್ತೆ ಗೊತ್ತಾ?
ಈ ಲಿವ್ ಇನ್ ರಿಲೇಶನ್ಶಿಪ್ ಅನ್ನುವಂಥದ್ದು ಹೆಣ್ಣು ಮಕ್ಳುಗಳಿಗೆ ಎಷ್ಟು ಮಾರಕ ಆಗ್ತಾ ಇದೆ ಹೇಳಿ?
ಖಂಡಿತವಾಗಿ
ಅಲ್ಟಿಮೇಟ್ ಆಗಿ ಒಂದು ಗಾದೆ ಮಾತಂತೂ ಈಗಲೂ ಸತ್ಯವಾಗಿದೆ, ಮುಳ್ಳು ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳ್ಳು ಬಿದ್ರು ಹರಿಯೋದು ಬಟ್ಟೆನೆ.
ಖಂಡಿತ ಹೆಣ್ಮಕ್ಳ ಜೀವನನೇ ಹಾಳಾಗೋದು.
ಹಳ್ಳಿಗಳ ಕಡೆ ಬಾರಿ ಗಾದೆ ಮಾತು ಹೇಳೋದು, ಗಂಡು ಮಕ್ಳು ತಾಮ್ರದ ಚೊಂಬಿದ್ದಂಗೆ ತೊಳ್ಕೊಂಡು ಒಳಗೆ ಇಟ್ಕೊಳ್ತೀವಿ ಅನ್ನೋ ಥರ ಇರುತ್ತೆ. ಸೊ ಈ ಲಿವ್ ಇನ್ ರಿಲೇಶನ್ಶಿಪ್ ಎಷ್ಟು ಮಾರಕ ಆಗ್ತಿದೆ ಈ ಸೊಸೈಟಿಗೆ?
ಹೌದು ಹೌದು. ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಈ ಇವತ್ತಿನ ಪೀಳಿಗೆಯ ಹೆಣ್ಮಕ್ಳುಗಳು ಎಷ್ಟು ಹಾಳಾಗ್ತಾ ಇದ್ದಾರೆ ಅಂತಂದರೆ, ಯಾರು ಕೂಡ ಮುಂದೆ ಯೋಚನೆ ಮಾಡದೆ, ಹಿಂದೆ ಮುಂದೆ ಯೋಚನೆ ಮಾಡದೆ ಲಿವ್ ಇನ್ ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಈ ಥರ ಪ್ರಾಬ್ಲಮ್ಸ್ಗಳು, ಪ್ರೆಗ್ನೆನ್ಸಿ ಆಗೋದು, ಅಬೋಷನ್ ಮಾಡಿಸೋದು, ರೆಗ್ಯುಲರ್ ಆಗಿ ಹಾಸ್ಪಿಟಲಲ್ಲಿ ಬಹಳಷ್ಟು ಕೇಸ್ಗಳು ಮತ್ತು ಕಂಪ್ಲೇಂಟ್ಸ್ಗಳು ಆಗ್ತಾ ಇದೆ.
ಹ್ಮ್ ಹ್ಮ್
ಅವರು ಜೀವನನ ಹಾಳು ಮಾಡ್ಕೊಳ್ಳೋದಲ್ಲದೆ ಗಂಡು ಮಕ್ಳಿಗೂ ಒಂದು ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾ ಇದೆ. ಗಂಡು ಮಕ್ಳುಗಳು ಕೂಡ ಇದನ್ನು ಪ್ರೊವೋಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೂ ಆಗೋದಿಲ್ಲ, ನಾವು ರಿವ್ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರೋಣ, ಆಮೇಲೆ ಬೇಕಾದರೆ ಹೊಂದಾಣಿಕೆ ಆದರೆ ಮದುವೆ ಮಾಡ್ಕೊಳ್ಳೋಣ, ಇಲ್ಲ ಅಂತಂದರೆ ಬ್ರೇಕಪ್ ಬ್ರೇಕಪ್.
ಸೊ ಅಲ್ಲಿಗೆ ಎರಡು ಕೈ ಚೇ ಸೇರಿದ್ರೇನೆ ಚಪ್ಪಾಳೆ ಅಂತಾರಲ್ಲ, ಹಂಗೆ ಅಲ್ವಾ?
ಅವ್ರದ್ದು ತಪ್ಪಿದೆ, ಇವ್ರದ್ದು ತಪ್ಪಿದೆ. ಇದರಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತಂದರೆ ಬರೀ ಹೆಣ್ಮಕ್ಳೇ ತಪ್ಪು ಮಾಡಿದ್ರು ಅಂತಿಲ್ಲ, ಗಂಡು ಮಕ್ಳದ್ದು ಕೂಡ ತುಂಬ ಪಾಲಿದೆ. ಬಿಡೋದಿಲ್ಲ ಅವರು. ಯಾವ ಥರ ಕಾಲಲ್ಲಿ ಬೇರೆ ಇದರಲ್ಲಿ ಟ್ರ್ಯಾಪ್ ಮಾಡ್ತಾರೆ ಅಂದರೆ ಹೆಣ್ಮಕ್ಳನ್ನ ಕೂಡಿಸ್ಕೊಂಡು ಪ್ರತಿ ನಿಮಿಷ ನಿಮಿಷಕ್ಕೂ ಕಾಲ್ ಮಾಡೋದಾಗ್ಲಿ, ಪ್ರೊವೋಕ್ ಮಾಡೋದಾಗ್ಲಿ, ಎಲ್ಲ ವಿಚಾರದಲ್ಲೂ.
ಒಂದು ಪಾಯಿಂಟ್ ತೆಗೆದ್ರೆ ಇದ್ರ ಬಗ್ಗೆ ನಾನು ಕೇಳಬೇಕು ಲೋಹಿತ್ ಅವ್ರನ್ನ. ಎಸ್, ಈ ಕೇಸನ್ನ ಹೊರತುಪಡಿಸಿ ಅಗೇನ್ ಪ್ರಶ್ನೆ ಕೇಳೋದಾದ್ರೆ, ಈ ಲಿವ್ ಇನ್ ರಿಲೇಶನ್ಶಿಪ್ ಅಂತಲೇ ತಗೊಳ್ಳೋಣ. ಇಬ್ರು ಬಹಳ ಸಲುಗೆಯಿಂದ ಇರ್ತಾರೆ, ಕೆಲವೊಂದು ಖಾಸಗಿ ಫೋಟೋಗಳನ್ನ ವಿಡಿಯೋಗಳನ್ನ ತಗೊಂಡಿರ್ತಾರೆ.
ತಗೋತಾರೆ, ಹೌದು.
ಅನಿವಾರ್ಯವಾಗಿ ಬ್ರೇಕಪ್ ಆಯ್ತೋ ಮತ್ತೊಂದಾಯ್ತೋ, ಆ ವಿಡಿಯೋವನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋದು ಎಷ್ಟು ಒಂದು
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಅಫೆನ್ಸಿವ್ ಆಗುತ್ತೆ.
ಹ್ಮ್ ಹ್ಮ್
ಬ್ಲ್ಯಾಕ್ ಮೇಲಿನಲ್ಲೇ ಆತನಿಗೆ ಆ ಕೇಸ್ ಪ್ರಕರಣ ಆಗಿ ಇಮ್ಮಿಡಿಯೇಟಾಗಿ arrest ಮಾಡಿ, ಆದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ನಾನು ಚಲಾವಣೆ ಮಾಡ್ತೀನಿ,
ಈ ಕೇಸ್ಗಳೆಲ್ಲ ಅದಿದೆಯಾ?
ಹೌದು ಹೌದು
ತೋರಿಸ್ತೀನಿ, ದುಡ್ಡಿಸ್ಕೊತೀನಿ, ನೀನು ಇನ್ನೊಂದ್ಸಲಿ ಬಂದು ನನ್ನ ಕಾಂಪ್ರಮೈಸ್ ಆಗು ಅನ್ನೋ ರೀತಿ ಇದ್ದಾಗ ದಯಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹತ್ತು ನಿಮಿಷದಲ್ಲಿ ಕೇಸ್ ಸಾಲ್ವ್ ಆಗುತ್ತೆ.
ಸರ್, ಆಗಲ್ಲ ಸರ್, ಪೊಲೀಸ್ ಸ್ಟೇಷನಲ್ಲಿ ಇದು ಸಾಲ್ವ್ ಆಗಲ್ಲ.
ಹ್ಮ್ ಹ್ಮ್ ಹೇಳಿ ಮೇಡಮ್.
ಅಲ್ಲೇನಾಗುತ್ತೆ, ಪೊಲೀಸ್ ಅವರು ಅರ್ಧ ದುಡ್ಡು ತಗೋತಾರೆ, ಏ ನಿಮ್ದೇ ನಮ್ಮ ಒಳಗಡೆ ಈ ಥರ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಅಲ್ಲಿ ದುಡ್ಡು ಹೊಡ್ಕೊಳ್ಳೋ ಅಂಥ ಪೊಲೀಸ್ ಅವರೇ ಜಾಸ್ತಿ ಆಗಿದ್ದಾರೆ. ಆಯಿತಾ? ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅಂತ ಏನಿಲ್ಲ ಅಲ್ಲಿ. ಅಲ್ಲೇನಾಗುತ್ತೆ, ಬ್ಯಾಡ್ ಇಂಪ್ರೆಷನ್ ಬರುತ್ತೆ ಹೆಣ್ಮಕ್ಳಿಗೇನೆ. ಹೆಣ್ಮಕ್ಳು ಹೋದ್ರೆ ಅದಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ಹೋಗೋದೇ ಇಲ್ಲ
ಹಾಗಾಗಿ ನಾವು ಎಲ್ಲ ಅಧಿಕಾರಿಗಳು, ನಾನು ಪೊಲೀಸ್ ವಿರುದ್ಧನೇ ಯಾವಾಗಲೂ, ನಾನು ಪೊಲೀಸರನ್ನು ವಿರೋಧ ಮಾಡಿಕೊಂಡೇ ಬಂದಿರುವಂಥದ್ದು, ಅವ್ರ ಕರ್ತವ್ಯ ಲೋಪಗಳನ್ನ ತೋರಿಸ್ಕೊಂಡೇ ಬಂದಿರುವಂಥದ್ದು. ಆದರೆ ಕೆಲವು ಪ್ರಕರಣಗಳಲ್ಲಿ ನಾನು ನೋಡಿದಿರೋ ಹಾಗೆ ಹೆಣ್ಣು ಮಕ್ಕಳು ಕೇಸ್ಗಳಲ್ಲಿ ಈ ಥರ ಒಂದು ವಿಡಿಯೋ ಬರುತ್ತೆ, ಈ ರೀತಿ ಒಂದು ಆದಾಗ ಸಡನ್ನಾಗಿ ತೊಗೊಬೇಕು ಅನ್ನೋಂಥ ಕಾನೂನು ಇದ್ದಾವೆ. ಆ ಹೆಣ್ಣು ಮಕ್ಕಳು ಆ ಕಾನೂನುಗಳನ್ನ ತಿಳ್ಕೊಂಡು ಹೋಗಿ ಬೆಂಚ್ ಮೇಲೆ ನಾಚಿಕೆ ಇಲ್ದಿರಾಗೆ ಈ ಥರ ಆಗಿದೆ ಅಂತ ಹೇಳಿದ್ರೆ ಅವರ ಪ್ರಾಣ ಮಾನ ಎಲ್ಲವೂ ಉಳಿಯುತ್ತೆ. ಪೊಲೀಸರು ಏನಕ್ಕೆ ಇರೋದು? ನಮ್ಮ ಕೆಲಸ ಮಾಡೋಕ್ಕೇ ಇರೋವಂಥದ್ದು. ನಾನು ಎಲ್ಲ ಕಡೆನೂ ಅಂತ ಹೇಳೋವಂಥದ್ದು ಇದ್ದೇನೆ. ಪೊಲೀಸರನ್ನ ಅವರ ಕಾನ್ಸ್ಟೇಬಲ್ಗಳು ಹೇಳ್ತಾರೆ ಸಾಹೇಬ್ರು ಸಾಹೇಬ್ರು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ನಾನು ಸಾಹೇಬ್ರು ಅಂತ ಯಾಕೆ ಕರೀಲಪ್ಪ, ನಾನು ನಿಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರಾ, ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಇದ್ದಾರಾ, ಗೌರವ ಕೊಟ್ಟೆ ಹೇಳ್ತೀನಿ. ಆ ರೀತಿ ಮನೋಭಾವ ಎಲ್ರಿಗೂ ಬರಬೇಕಾಗತ್ತೆ. ಸಾಹೇಬ ಯಾರಿಗಾತ? ದೇಶಕ್ಕ, ರಾಜ್ಯಕ್ಕ, ಆ ಒಂದು ಶಿಕ್ಷಣಕ್ಕ? ಇಲ್ಲ ಇಲ್ಲ, ನಮ್ಮ ಸೇವೆ ಮಾಡೋಕ್ಕೆ, ನಮ್ಮನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಆ ಓದ್ ತೊಗೊಂಡ್ರದೇ ಅದು ಕಾನ್ಸ್ಟಿಟ್ಯೂಷನಲ್ಲಿ. ಸೊ ಹಾಗಾಗಿ ಈ ತಾಯಿ ಹೇಳಿದಾಗ ಹೇಳ್ತಾ ಇರೋದು, ಪೊಲೀಸ್ ಸ್ಟೇಷನಲ್ಲಿ ಆ ರೀತಿಯಾದ ಒಂದು ಕಚಡ ಕೆಲಸ ನಡೆದ್ರು ಕೂಡ ಹೆಣ್ಣು ಮಕ್ಕಳು ಧೈರ್ಯವಾಗಿ ಅದನ್ನು ಎದುರಿಸಬೇಕಾಗತ್ತೆ. ಹಣ ತೊಗೊಂಡಿರೋದು ಪೊಲೀಸರು ಎಲ್ಲರೂ ಕೂಡ ಅದು ಗೊತ್ತಿರುವಂಥ ವಿಷಯವೇ. ಹಣ ತೊಗೊಂಡಿಲ್ಲ ಅಂತ ಯಾರು ಹೇಳ್ತಾರೆ ಒಪ್ಕೊಂತೀನಿ ಅಂತ. ಈಗ ಪಾಪ ದಯಾನಂದವ್ರು ಕ್ಯಾಮ್ರಾ ಬೇರೆ ಕೊಟ್ಟಿದ್ದಾರೆ, ಆ ಕ್ಯಾಮ್ರಾನ ಇಟ್ಕೊಂಡು ಕೂಡ ಅದನ್ನ ಆಫ್ ಮಾಡಿದ್ದಾರೆ, ಆನ್ ಮಾಡಿದ್ದಾರೆ, ಅದು ನಮ್ಗೆ ಗೊತ್ತಾಗಲ್ಲ. ಯಾವ ಪೊಲೀಸರ ಮೇಲೂ ಕೂಡ ನಾವು ಸಸ್ಪೆಂಡ್ ಮಾಡ್ಸೋಕ್ಕಾಗಲ್ಲ. ಪ್ರಕರಣಗಳು ಭಾರಿ ದೊಡ್ಡದು. ಆದರೆ ಇಂಥ ಒಂದು ಪ್ರಕರಣಗಳಲ್ಲಿ, ಹೆಣ್ಣು ಮಕ್ಳಿಗೆ ಬರುವಂಥ ಪ್ರಕರಣಗಳಲ್ಲಿ ಅವರಿಗೆ ಈ ರೀತಿ ಆದಾಗ ಬಹಳಷ್ಟು ಕಾನೂನುಗಳಿದ್ದಾವೆ. ದೇಶದಲ್ಲಿ ಎಷ್ಟೋ ಕಾನೂನುಗಳಿದ್ದಾವೆ. ಪಿಂಕ್ ಹೊಯ್ಸಳ ಅಂತ ಬರುತ್ತೆ, ಎಷ್ಟೋ ಕಾನೂನುಗಳು ಹೆಣ್ಮಕ್ಳಿಗೆ ಆ ಸೆಕ್ಷನ್ಸ್ಗಳು ನೀವು ನೋಡ್ಬೋದು. ಬಿ ಎನ್ ಎಸ್ ಆ್ಯಕ್ಟಲ್ಲಿ ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಮಹಿಳೆಯರ ಪರವಾಗೇ ಇರ್ತವೆ. ಅದು ಈ ದೇಶದಲ್ಲಿ ಮಾತ್ರ, ನೀವು ಬೇರೆ ದೇಶದಲ್ಲಿ ನೋಡೋಕ್ಕಾಗಲ್ಲ. ಆ ರೀತಿಯಾಗಿ ನೀವು ತಿಳ್ಕೊಬೇಕಾಗತ್ತೆ. ಗೂಗಲ್ ನೋಡ್ತೀರಿ, ಒಂದು ಸ್ವಲ್ಪ ತಿಳ್ಕೊಳ್ಳಿ, ಹೋಗಿ ಕಾನ್ಸ್ಟೇಬಲ್, ಒಬ್ಬ ಲೇಡೀಸ್ ಕಾನ್ಸ್ಟೇಬಲ್ ನೀವು ಇಮಿಡಿಯೇಟ್ ಲೆಟರ್ ಬರೀ, ಅದೇ ನಾಚಿಕೆ ಬಿಡಬೇಕು.
ಸರ್. ಏನೇ ಕಾನೂನುಗಳಿದ್ರು ಐದು ವರ್ಷದ ಮಗು ರೇಪ್ ಆಗೋದು ಈಗ ಸೂಟ್ ಕೇಸ್ನಲ್ಲಿ ಇವತ್ತು ಮೀಡಿಯಾ.